ನಮಸ್ತೆ, ನಾನು ಅನಿತಾ ಡಿಸೋಜ, karkala ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾನಿಂದು ಕುಮಾರಸ್ವಾಮಿಯವರು ಮಹಿಳೆಯರ ಬಗ್ಗೆ ಕೆಟ್ಟದಾಗಿ ಹೇಳಿದ ಮಾತುಗಳ ಬಗ್ಗೆ ಒಂದೆರಡು ಮಾತನ್ನು ಹೇಳಲು ಇಚ್ಛಿಸ್ತೇನೆ. ಕುಮಾರಸ್ವಾಮಿಯವರು ತಾಯಂದಿರ ಬಗ್ಗೆ ಕೊಟ್ಟ ಹೇಳಿಕೆ ಅವರ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸ್ತದೆ. ಅವರು ಈ ಮಾತನ್ನು ಹೇಳುವ ಮೊದಲು ಅವರ ತಾಯಿಯನ್ನು, ಅವರ ಮನೆಯ ತಾಯಂದಿರ ಬಗ್ಗೆ ಯೋಚನೆ ಮಾಡಿ ಹೇಳ್ತಿದ್ರೆ ಇವತ್ತು ಈ ಮಾತು ಅವರ ಬಾಯಿಂದ ಬರುತ್ತಿರಲಿಲ್ಲ. ಕುಮಾರಸ್ವಾಮಿಯವರೇ, ನೀವು ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಗಮನಿಸಿ, ಅವರನ್ನು ವಿಚಾರಿಸಿ, ಅವರೂ ಎಲ್ಲಿಯಾದರೂ ಸ್ವಲ್ಪ ದಾರಿ ತಪ್ಪಿರಬಹುದೇ? 2019ರ ಚುನಾವಣೆಯಲ್ಲಿ ನೀವು ಸುಮಲತಾ ಅಂಬರೀಶ್ ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದೀರಿ. ಆದರೂ ಇವತ್ತು ನೀವು ಅವರ ಜೊತೆಯೇ BJP ಸೇರಿ ಮತಯಾಚನೆ ಮಾಡುತ್ತಿದ್ದೀರಿ. ಇದು ನಿಮಗೆ ನೆನಪಿದೆಯಾ? ಇಲ್ಲಿ ಯಾರ ಜೀವನವೂ ಶಾಶ್ವತವಲ್ಲ, ನಾಳೆಯ ದಿನ ಬಲ್ಲವರಿಲ್ಲ. ಕುಮಾರಸ್ವಾಮಿಯವರೇ, ನೀವು ಪ್ರಧಾನಿಯವರ ಮಗನಾಗಿ, ಒಂದು ರಾಜಕೀಯ ಕುಟುಂಬದಿಂದ ಬಂದವರಾಗಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಯಂತಹ ಘನ ಹುದ್ದೆಯನ್ನು ಅಲಂಕರಿಸಿದವರಾಗಿ, ನಿಮ್ಮ ಬಾಯಿಂದ ಇಂತಹ ಮಾತುಗಳು ಅದು ನಿಮಗೆ ಶೋಭೆ ತರುವುದಿಲ್ಲ. ನೀವು ಇವತ್ತು ನಿಮ್ಮನ್ನೇ ಆತ್ಮವಿಮರ್ಶೆ ಮಾಡಿಕೊಳ್ಳಬೇಕಾದ ಪರಿಸ್ಥಿತಿ ಬಂದೊದಗಿದೆ. ನಮ್ಮ ರಾಜ್ಯದ ಮಹಿಳೆಯರಿಗೆ ಅವರ ಅಸ್ತಿತ್ವದ ಬಗ್ಗೆ ಯಾರಿಂದಲೂ ಸರ್ಟಿಫಿಕೇಟ್ ಕೊಡುವ ಅವಶ್ಯಕತೆ ಇರುವುದಿಲ್ಲ. ನೀವಿಂದು ಸರಿಯಾಗಿದ್ದಿದ್ದರೆ ನಮ್ಮ ರಾಜ್ಯದ ಮಹಿಳೆಯರು ನಿಮಗೆ ಬುದ್ಧಿ ಹೇಳುವ ಪರಿಸ್ಥಿತಿ ಬರುತ್ತಿರಲಿಲ್ಲ. ನೀವು ನಮ್ಮ ರಾಜ್ಯದ ತಾಯಂದಿರಿಗೆ ಅವರು ದಾರಿ ತಪ್ಪುತ್ತಿದ್ದಾರೆ ಎಂದು ಹೇಳಿದ್ದೀರಿ. ಯಾವ ರೀತಿಯಲ್ಲಿ ಅವರು ದಾರಿ ತಪ್ಪಿದ್ದಾರೆ, ನೀವು ಎಲ್ಲಿ ನೋಡಿದ್ದೀರಿ, ಯಾರನ್ನು ನೋಡಿದ್ದೀರಿ ಎಂದು ಹೇಳಿದರೆ ನೀವು ಇದು ಎಲ್ಲ ಮಹಿಳೆಯರಿಗೆ ಒಂದು ಉತ್ತಮ ದಾರಿದೀಪವಾಗುವುದು. ನೀವು ನಮ್ಮ ರಾಜ್ಯದ ಮಹಿಳೆಯರಲ್ಲಿ ಕ್ಷಮೆಯಾಚಿಸಬೇಕಾಗಿ ನಾನು ಈ ಮಾಧ್ಯಮದ ಮುಖಾಂತರ ನಿಮ್ಮನ್ನು ಆಗ್ರಹಿಸುತ್ತಿದ್ದೇನೆ.